अस्सलामु अलैकुम रहमतुल्लाहि वबरकातुहू। मोअज़्ज़िज़ सामीन इकराम, जो आज हज़रत महबूब सुबहानी रहमतुल्लाह अलैह का उर्स मुबारक हिंदुस्तान में कदीम ज़माने से होते हुए, यानी बहुत सालों से किया जा रहा है। हालांकि मिसलन नौ सौ नौ सौ साल से भी किया जा रहा है। इसलिए सरकार गौसे पाक रज़ी अल्लाह ताला अन्हु जिस्मानी तौर पर जो है हिंदुस्तान को तशरीफ़ नहीं लाए, रूहानी तौर पर जो है उनका फैज़ हिंदुस्तान में शुरू से लेकर आज तक और आज से क़यामत तक बाकी रहेगा। हिंदुस्तान में गौसे पाक के छिल्ले किए गए हैं, यानी बैठकें और झंडा चढ़ाने वाले, परचम चढ़ाने वाले की तरीके से उर्स मनाया जा रहा है।
ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಸುಡುಗಾಡು ಸಿದ್ಧರ ಸಮಾಜದ ಉಪಾಧ್ಯಕ್ಷ ಲಕ್ಷ್ಮಣ್ ವೆಂಕಣ್ಣವರ್, ಹಿರಿಯ ಅರ್ಚಕರಾದ ಲಕ್ಷ್ಮಣ್ ಮರಿಯಪ್ಪ ವಿಭೂತಿ, ಹಂಪಯ್ಯ ಮ ವಿಭೂತಿ, ಪ್ರಮುಖರಾದ ಸಣ್ಣ ಹುಸೇನಪ್ಪ ವಿಭೂತಿ, ರಮೇಶ್ ವಿಭೂತಿ, ಯಲ್ಲಪ್ಪ ವಿಭೂತಿ, ವೀರಪ್ಪ ಕಲ್ಯಾಣದವರ್, ಯಲ್ಲಪ್ಪ ಕುರಿ, ಯಲ್ಲಪ್ಪ ಬಸಣ್ಣವರ್, ಗೋಪಾಲ್ ವಂಟತ್ತಿ, ಯಲ್ಲಪ್ಪ ವಿಭೂತಿ, ಸುಡುಗಾಡು ಸಿದ್ಧರ ಸಮುದಾಯದ ಪ್ರಮುಖರು, ಹಿರಿಯರು ಮೊದಲಾದವರು ಇದ್ದರು.
हिंद में बहुत से लोग यानी भाईचारे के साथ हिंदू और मुसलमान सब धर्मों के लोग उन्हें मानते हैं, मान कर क्या है उनकी फैज़ से उनके उनके अपने तमाम मुरादों को पाते हैं। और।
ಗಂಧವನ್ನು ಏರಿಸುವಂತ ಒಂದು ಕಾರ್ಯಕ್ರಮ ನಮ್ಮ ಮುಳಗುಂದದ ಎಲ್ಲ ಹಿಂದೂ ಮುಸಲ್ಮಾನ್ ಬಾಂಧವರು, ನಾವು ನಮ್ಮ ಹಿರಿಯರು ಇದನ್ನ ಯಾವಾಗ ಮ- ಮೊದಲಿಂದನ ಇದನ್ನ ಈ ಪರಂಪರೆಯನ್ನು ಆ ಮಾಡ್ಕೊಂಡ್ ಬಂದ್ ಮಾಡ್ಕೊಂಡ್ ಬಂದಿದ್ದಾರೆ.
ಹಜರತ್ ಮಾಬುಸ್ವಾನಿ ಒಂದು ಉರುಸಿನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಸೌಳಬಾಯಿ ಹಿಂದೂ ಮುಸ್ಲಿಂ ಬಾಂಧವರು ಒಂದು ಪುಣ್ಯ ವರ್ಣನೆ ಮಾಡುತ್ತಾ ಎಲ್ಲರೂ ಆ ಭಗವಂತನ ನಾವು ನೆನೆಸುವಂತ ಈ ಒಂದು ಕಾರ್ಯಕ್ರಮ ಜರುಗ್ತಾ ಇದೆ. ಎಲ್ಲಾರು ಊರು ಮಂದಿನ ಕರೆಸಿ ಇಲ್ಲಿ ಪ್ರಸಾದ ಸೇವನೆ ಮಾಡಕ ಅದು ಒಂದು ನಾವು ಸೌಭಾಗ್ಯ. ನಾವು ಇಲ್ಲಿ ಪ್ರತಿ ವರ್ಷನೂ ಇಲ್ಲಿ ಪ್ರಸಾದ ಸೇವನೆ ಮಾಡ್ತೀವಿ. ಅದಕ್ಕೆ ಈ ಓಣಿಯ ಹಿರಿಯರು ಎಲ್ಲರೂ ಇದು ಒಂದು ಇನ್ನೂ ಹೆಚ್ಚಿನ ಹೆಚ್ಚಿನ ಅವರಿಗೆ ದೇವರು ಆ ಭ- ಭಗವಂತ ಅವರಿಗೆ ಇನ್ನೂ ಆಶೀರ್ವದಿಸಿ ಇದು ಇನ್ನೂ ಹೆಚ್ಚಿನ ಕಾರ್ಯಕ್ರಮ ಬೆಳೆಯಲಿ ಅಂತೆ ನಾನು ಆ ದೇವರಲ್ಲಿ ಬೇಡ್ಕೊಂಡು.
ಮುಳಗುಂದ ಪಟ್ಟಣದ ಹಜರತ್ ಮೆಹಬೂಬ್ ಸುಬಾನಿ ಸೌಳಗೋಣಿಯ ಸುಮಾರು ಒಂಬೈನೂರು ವರ್ಷಗಳಿಂದ ಆಚರಣೆ ಮಾಡ್ಕೊಂತ ಬಂದಿದ್ದೇವೆ ಈ ಉರುಸು. ಹಾಗೂ ಸತತವಾಗಿ ನಮ್ಮ ಹಿರಿಯರು ಇದಕ್ಕೆಲ್ಲರೂ ಬೆಂಬಲ ಕೊಟ್ಟಿದ್ದಾರೆ. ನಮ್ಮ ಗೌಸ್ ಪಾಕ್ ಕಮಿಟಿಯವರು, ಈ ಮುಳುಗುಂದದ ಎಲ್ಲ ನಮ್ಮ ಹುಡುಗರು ಇದರಲ್ಲಿ ಅನ್ನ ಸಂತರ್ಪಣೆ ನಮ್ದು ಮುಸಲ್ಮಾನ್ ಬಾಂಧವರಲ್ಲಿ ನಾಲ್ಕು ಇದ್ರೆ ಹನ್ನೆರಡನೇ ನಮ್ಮ ಹಿಂದೂಗಳು ಕೊಟ್ಟು ನಮ್ಮನ್ನ ಎಲ್ಲರನ್ನು ಸಹಕರಿಸ್ತಾರ. ಇದರಲ್ಲಿ ಯಾವುದು ಭೇದ ಭಾವ ಇಲ್ಲದೇನೆ ಇದು ನಮ್ಮ ಉರುಸು ನಡೆಯಲಿದೆ. ಇದರಿಂದ.
ಎರಡು ದಿನಗಳವಾಗಿ ಸತತವಾಗಿ ಈ ಸಂತ ಶರಣರಾಗಿರುವಂತಹ ಹಜರತ್ ಮೆಹಬೂಬ್ ಸುಬಾನಿ ಅವರು ಏನು ಬಗದಾದ್ನಲ್ಲಿ ಆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಏನವ್ರದ್ದು ಒಂಬೈನೂರ ನಲವತ್ತೇಳರಲ್ಲಿ ಏನ್ ಜನನ ಆಗುತ್ತೆ ಬಗದಾದ್ನ ಗಿಲಾನಿ ಅನ್ನುವಂತ ಸ್ಥಳದಲ್ಲಿ. ಅಂತ ಒಬ್ಬ ಸಂತ ಶರಣರು ಇವತ್ತು ಭಾರತದಾದ್ಯಂತ ತಮ್ಮದೇ ಆದಂತಹ ಕೊಡುಗೆಯನ್ನು ಕೊಟ್ಟಂತವ್ರು. ಜೊತೆಗೆ ಧರ್ಮ ಪ್ರಚಾರದಲ್ಲಿ ಅವರ ಹೆಸರಿನಿಂದ ಧರ್ಮ ಪ್ರಚಾರ ನಡೀತಾ ಬಂದಿದೆ. ಆ.